ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು 2022ರ GPSTR ಪತ್ರಿಕೆ 1ರಲ್ಲಿ ಕೇಳಲಾದಂತಹ ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಪ್ರಶ್ನೋತ್ತರಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನಾವೀಗ ಯಾವುದೇ ಒಂದು ತಯಾರಿಯನ್ನು ಮಾಡ್ತಿದ್ದೀವಿ ಅಂತ ಅಂದರೆ ಕಾನ್ಸೆಪ್ಟನ್ನು ಓದಿದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಲೇಬೇಕು. ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದಾಗಲೇ ನಮಗೆ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ ಅನ್ನುವಂತಹ ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷದಲ್ಲಿ ಯಾವ ರೀತಿ ಪ್ರಶ್ನೆಗಳಾಗಿತ್ತು ಮತ್ತು ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ತಾ ಹೋಗೋಣ. ಓಕೆ, ಸೊ ಈಗ ಮೊದಲನೆಯ ಪ್ರಶ್ನೆ ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದೆ. ಟೈಫಾಯ್ಡ್, ಕಾಲರಾ ಮತ್ತು ಟ್ಯೂಬರ್ಕ್ಯುಲೋಸಿಸ್ ಕಾಯಿಲೆಗಳಿಗೆ ಕಾರಣವಾಗುವಂತಹ ಸೂಕ್ಷ್ಮಜೀವಿ ಯಾವುದು? ಇಲ್ಲಿ ವೈರಸ್, ಬ್ಯಾಕ್ಟೀರಿಯಾ, ಫಂಗೈ ಮತ್ತು ಪ್ರೋಟೋಸೋವಾ ಅಂತ ಇದೆ. ಸರಿಯಾದಂತಹ ಉತ್ತರ ಬ್ಯಾಕ್ಟೀರಿಯಾ. ಓಕೆ, ಇದಕ್ಕೆ ವಿವರಣೆ ಮತ್ತು ಚಿತ್ರದ ಸಮೇತ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡೋಣ. ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ. ವಿವರಣೆ: ಟೈಫಾಯ್ಡ್, ಕಾಲರಾ ಮತ್ತು ಕ್ಷಯರೋಗ ಅಥವಾ ಟ್ಯೂಬರ್ಕ್ಯುಲೋಸಿಸ್ ಇವು ಮೂರು ಬ್ಯಾಕ್ಟೀರಿಯಾಗಳಿಂದ ಹರಡುವಂತಹ ಸಾಂಕ್ರಾಮಿಕ ರೋಗಗಳಾಗಿದೆ. ಸೊ ಇಲ್ಲಿ ನೋಡಿ, ಬ್ಯಾಕ್ಟೀರಿಯಾದಿಂದ ಯಾವ್ದಾವ್ದು ಬರುತ್ತೆ? ಟೈಫಾಯ್ಡ್, ಕಾಲರಾ ಮತ್ತು ಟ್ಯೂಬರ್ಕ್ಯುಲೋಸಿಸ್. ಸೊ ನೆಕ್ಸ್ಟು 127ನೇ ಪ್ರಶ್ನೆ. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆ ಸಂಖ್ಯೆ ಇದೆ, ಸೊ ಅದನ್ನೇ ಇಲ್ಲಿ ನಾನು ಎಡಿಟ್ ಮಾಡಿದ್ದೀನಿ. ಜೀವಕೋಶಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಮೂಲಕ ಗಾತ್ರದಲ್ಲಿ ಪರಿಮಾಣಾತ್ಮಕ ಹೆಚ್ಚಳದ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಸೊ ಪರಿಮಾಣಾತ್ಮಕ ಅಂದರೆ ಪ್ರಮಾಣದಲ್ಲಿ ಹೆಚ್ಚಳ ಆದರೆ ನಾವು ಅದನ್ನು ಏನಂತ ಕರಿತೀವಿ? ಬೆಳವಣಿಗೆ ಅಂತ ಕರಿತೀವಿ. ಗುಣಾತ್ಮಕ ಬದಲಾವಣೆಗಳನ್ನು ನಾವೇನಂತ ಕರಿತೀವಿ? ವಿಕಾಸ ಅಂತ ಕರಿತೀವಿ. ಸೊ ಸೈಕಾಲಜಿಯಲ್ಲಿ ನಾವು ಇದನ್ನು ಓದಿರ್ತೀವಿ, ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ವಿವರಣೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಜೀವಕೋಶಗಳು ವಿಭಜನೆಯಾಗಿ ಅವುಗಳ ಸಂಖ್ಯೆ ಹೆಚ್ಚಾಗುವುದರಿಂದ ದೇಹದ ಗಾತ್ರ ಮತ್ತು ತೂಕ ಹೆಚ್ಚಾಗುವುದನ್ನು ನಾವು ಬೆಳವಣಿಗೆ, ಗ್ರೋತ್ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಯಾವ ರೀತಿ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಕೂಡ ಚಿತ್ರದ ಸಮೇತ ನೀವು ನೋಡ್ಬೋದು. ಆರಂಭಿಕ ಹಂತ ಯಾವ ರೀತಿ ಇರುತ್ತೆ, ಅನಂತರ ಜೀವಕೋಶ ವಿಭಜನೆ ಆದಮೇಲೆ ಯಾವ ರೀತಿ ಇರುತ್ತೆ, ಜೊತೆಗೆ ಗಾತ್ರದಲ್ಲಿ ಹೆಚ್ಚಳ ಆದಾಗ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನೀವು ಚಿತ್ರದ ಸಮೇತ ಈ ಒಂದು ಉತ್ತರವನ್ನು ಅರ್ಥ ಮಾಡ್ಕೊಳ್ಬೋದು. ನೆಕ್ಸ್ಟು 128ನೆಯ ಪ್ರಶ್ನೆ, HIVಯು ಇದರ ಮೂಲಕ ಹರಡುವುದಿಲ್ಲ. ಸೊ ಇಲ್ಲಿ ಆಪ್ಷನ್ಸ್: HIV ಪೀಡಿತ ತಾಯಿಯಿಂದ ಭ್ರೂಣಕ್ಕೆ, HIV ಪೀಡಿತ ವ್ಯಕ್ತಿಯ ರಕ್ತದ ವರ್ಗಾವಣೆಯಿಂದ, ಆಪ್ಷನ್ ಮೂರನೇದು ಸೊಳ್ಳೆ ಅಥವಾ ಪ್ರಾಣಿಯ ಕಚ್ಚುವಿಕೆಯಿಂದ, ಆಪ್ಷನ್ 4 ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ. ಸೊ ಯಾವುದರ ಮೂಲಕ ಹರಡುವುದಿಲ್ಲ ಅಂತ ಕೇಳಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಸೊಳ್ಳೆ ಅಥವಾ ಪ್ರಾಣಿಯ ಕಚ್ಚುವಿಕೆಯಿಂದ HIV ರೋಗ ಹರಡುವುದಿಲ್ಲ. ಓಕೆ, ಸೊ ಇಲ್ಲಿ ನೋಡಿ, ಸೊಳ್ಳೆ ಅಥವಾ ಪ್ರಾಣಿಯ ಕಚ್ಚುವಿಕೆಯಿಂದ ಈ ಒಂದು ರೋಗ ಹರಡೋದಿಲ್ಲ ಅನ್ನೋದು ಸರಿಯಾದ ಉತ್ತರ. ವಿವರಣೆಯನ್ನು ನೋಡೋದಾದರೆ, HIV virus ರಕ್ತ, ಲೈಂಗಿಕ ಸಂಪರ್ಕ ಮತ್ತು ತಾಯಿಯಿಂದ ಮಗುವಿಗೆ ಹರಡುತ್ತದೆ. ಆದರೆ ಇದು ಸೊಳ್ಳೆ ಅಥವಾ ಯಾವುದೇ ಪ್ರಾಣಿಯ ಕಚ್ಚುವಿಕೆಯಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದಿಲ್ಲ. ಸೊ ಅದನ್ನು ಇಲ್ಲಿ ಚಿತ್ರದ ಸಮೇತ ವಿವರಣೆ ಕೊಡುವಂತಹ ಪ್ರಯತ್ನವನ್ನು ಮಾಡಿದೆ. ನೆಕ್ಸ್ಟು, ಪ್ರಥಮ ಚಿಕಿತ್ಸೆ ಎಂದರೆ ಏನು? ಪ್ರಥಮ ಚಿಕಿತ್ಸೆ ಅಂತ ಅಂದರೆ ನೇರವಾಗಿ ಉತ್ತರವನ್ನು ಹೇಳ್ತೀನಿ, ಪೂರ್ವಭಾವಿ ಚಿಕಿತ್ಸೆಯನ್ನು ನಾವು ಪ್ರಥಮ ಚಿಕಿತ್ಸೆ ಅಂತ ಕರಿತೀವಿ. ಓಕೆ, ಸೊ ಇದು ದೈಹಿಕ ಶಿಕ್ಷಣ ಪುಸ್ತಕದಲ್ಲಿ ನಿಮಗೆ ನೇರವಾಗಿ ಮಾಹಿತಿ ಇದೆ. ಸೊ ಅದನ್ನು ನೋಡ್ಕೊಳ್ಬೋದು. ಈಗ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಾವ ಪುಸ್ತಕವನ್ನು ಓದಬೇಕು ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನಮಗೆ 6 to 10 ದೈಹಿಕ ಶಿಕ್ಷಣ ಪುಸ್ತಕ ಇದೆಯಲ್ಲ, ಸೊ ಅದರಲ್ಲಿ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ವಿವರಣೆ: ಅಪಘಾತ ಅಥವಾ ಅನಾರೋಗ್ಯ ಸಂಭವಿಸಿದ ತಕ್ಷಣ ವೈದ್ಯರು ಬರುವ ಮೊದಲು ಅಥವಾ ಆಸ್ಪತ್ರೆಗೆ ಸೇರಿಸುವ ಮೊದಲು ನೀಡುವ ತುರ್ತು ಅಥವಾ ತಾತ್ಕಾಲಿಕ ಚಿಕಿತ್ಸೆಯನ್ನು ನಾವು ಪ್ರಥಮ ಚಿಕಿತ್ಸೆ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ನೋಡಿ, ಪ್ರಥಮ ಚಿಕಿತ್ಸೆ ಅಂತ ಅಂದರೆ ತಕ್ಷಣದ ಸ್ಪಂದನೆಯನ್ನು ನಾವು ಪ್ರಥಮ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಇದರ ಗುರಿ ಏನಾಗಿರುತ್ತೆ? ಜೀವ ಉಳಿಸುವಂತಹ ಗುರಿ ಇರುತ್ತೆ, ತಾತ್ಕಾಲಿಕವಾಗಿ ಉಪಶಮನ ಮಾಡುವಂತಹ ಒಂದು ಗುರಿ ಇರುತ್ತೆ. ಓಕೆ, ಪೂರ್ವಭಾವಿ ಮತ್ತು ತಕ್ಷಣದ ನೆರವನ್ನು ನಾವು ನೀಡ್ತೀವಿ. ವೈದ್ಯಕೀಯ ನೆರವು ಬರುವ ಮೊದಲು ನೀಡುವಂತಹ ಆರೈಕೆಯನ್ನು ಪ್ರಥಮ ಚಿಕಿತ್ಸೆ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಗಾಯಗೊಂಡವರಿಗೆ ಅಥವಾ ಅಸ್ವಸ್ಥರಿಗೆ ವೃತ್ತಿಪರ ವೈದ್ಯಕೀಯ ಸಹಾಯ ಲಭ್ಯವಾಗುವವರೆಗೆ ಸ್ಥಿತಿಯನ್ನು ಹದಗೆಡದಂತೆ ತಡೆಯುವುದು ಮತ್ತು ನೋವನ್ನು ಕಡಿಮೆ ಮಾಡುವುದು ಪ್ರಥಮ ಚಿಕಿತ್ಸೆಯಾಗಿರುತ್ತೆ. ನೆಕ್ಸ್ಟು 130ನೇ ಪ್ರಶ್ನೆ, ನೀರಿನಲ್ಲಿ ಕರಗುವ ಜೀವಸತ್ವ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಜೀವಸತ್ವ ಬಿ. ಓಕೆ, ಬಿ ಮತ್ತು ಸಿ ಜೀವಸತ್ವಗಳು ನೀರಿನಲ್ಲಿ ಕರಗುತ್ತೆ. ಎ, ಡಿ, ಇ ಮತ್ತು ಕೆ ಏನಿದೆ ಅದು ಕೊಬ್ಬಿನಲ್ಲಿ ಕರಗುವಂತಹ ಜೀವಸತ್ವ ಆಗಿರುತ್ತೆ. ಸೊ ಅದೇ ವಿವರಣೆಯನ್ನು ಇಲ್ಲಿ ಕೊಟ್ಟಿದ್ದೀನಿ. ಜೊತೆಗೆ ನೀವು ಚಿತ್ರದ ಸಮೇತ ಕೂಡ ಇಲ್ಲಿ ನೋಡ್ಬೋದು. ನೀರಿನಲ್ಲಿ ಕರಗುವಂತಹ ಜೀವಸತ್ವಗಳು ಯಾವುದು ಅಂತ ಅಂದರೆ ಜೀವಸತ್ವ ಬಿ ಮತ್ತು ಜೀವಸತ್ವ ಸಿ. ನೆಕ್ಸ್ಟು ಈ ಕಡೆ ನೀವು ನೋಡ್ಬೋದು, ಕೊಬ್ಬಿನಲ್ಲಿ ಕರಗುವಂತಹ ಜೀವಸತ್ವಗಳು ಯಾವುದು ಅಂತ ಅಂದರೆ ಜೀವಸತ್ವ ಎ, ಡಿ, ಇ ಮತ್ತು ಕೆ.
ಸೊ ಇಲ್ಲಿ ಇನ್ನೂ ಕೆಲವೊಂದಿಷ್ಟು ಮಾಹಿತಿ ಇದೆ. ದೇಹದಲ್ಲಿ ಸಂಗ್ರಹವಾಗುವುದಿಲ್ಲ ಅಂತ ಇದೆ. ಯಾವುದು? ಬಿ ಮತ್ತು ಸಿ. ಮತ್ತು ಪ್ರತಿದಿನ ಅಗತ್ಯವಾಗಿರುತ್ತೆ ಈ ಜೀವಸತ್ವಗಳು, ಮೂತ್ರದ ಮೂಲಕ ಹೊರಹೋಗುತ್ತದೆ. ಇನ್ನು ಕೊಬ್ಬಿನಲ್ಲಿ ಕರಗುವಂತಹ ಜೀವಸತ್ವಗಳಾದಂತಹ ಎ, ಡಿ, ಇ, ಕೆ ಇವುಗಳ ಕುರಿತಾಗಿ ನೋಡೋದಾದರೆ ದೇಹದ ಕೊಬ್ಬಿನಲ್ಲಿ ಸಂಗ್ರಹವಾಗುತ್ತವೆ, ಯಕೃತ್ತಿನಲ್ಲಿ ಶೇಖರಣೆಯಾಗುತ್ತದೆ, ಜೊತೆಗೆ ಅತಿಯಾದ ಸೇವನೆ ಹಾನಿಕಾರಕ. ಓಕೆ, 131ನೇ ಪ್ರಶ್ನೆ, ಇನ್ಫ್ಲೂಯೆಂಜಾ ಕಾಯಿಲೆಗೆ ಕಾರಣವಾಗುವಂತಹ ಸೂಕ್ಷ್ಮಜೀವಿ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಸರಿಯಾದಂಥ ಉತ್ತರ ಯಾವುದಾಗತ್ತೆ? ವೈರಸ್. ವೈರಸ್ನಿಂದ ಇನ್ಫ್ಲೂಯೆಂಜಾ ಕಾಯಿಲೆ ಬರುವಂಥದ್ದು. ಸೊ ಇಲ್ಲಿ ಉತ್ತರವನ್ನು ನೀವು ನೋಡ್ಬೋದು. ಸರಿಯಾದ ಉತ್ತರ ವೈರಸ್ ಆಗುತ್ತೆ. ಇನ್ಫ್ಲೂಯೆಂಜಾಗೆ ಕಾರಣವಾಗುವ ಸೂಕ್ಷ್ಮಜೀವಿ ವೈರಸ್. ಸೊ ಇಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್, ಪ್ರೋಟೋಸೋವಾ ಇದು ಸರಿಯಾದ ಉತ್ತರ ಆಗಲ್ಲ. ಈಗ ನಿಮಗಿಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನು ಒಂದಿಷ್ಟು ಹೇಳ್ತೀನಿ. ಯಾವ ಸೂಕ್ಷ್ಮಜೀವಿಯಿಂದ ನಮಗೆ ಯಾವ ಕಾಯಿಲೆಗಳು ಬರುತ್ತೆ ಅನ್ನೋದ್ರ ಕುರಿತಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಬ್ಯಾಕ್ಟೀರಿಯಾದಿಂದ ಯಾವ ಎಲ್ಲ ಕಾಯಿಲೆಗಳು ಬರುತ್ತೆ ಮತ್ತು ವೈರಸ್ನಿಂದ ಯಾವೆಲ್ಲ ಕಾಯಿಲೆಗಳು ಬರುತ್ತೆ ಅನ್ನೋದನ್ನು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ನಾನು ತರಗತಿಯನ್ನು ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಅದನ್ನು ಸರ್ಚ್ ಮಾಡಿ ಸಿಕ್ಕರೆ ನೋಡಿ ನೋಟ್ಸ್ನ ರೆಡಿ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. 132ನೇ ಪ್ರಶ್ನೆ, ಡಯಾಬಿಟಿಸ್ ಮೆಲೆಟಸ್ ನ್ಯೂನತೆ ಉಂಟಾಗುವ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಮೇದೋಜೀರಕ ಗ್ರಂಥಿ. ವಿವರಣೆಯನ್ನು ನೋಡೋಣ. ಮೇದೋಜೀರಕ ಗ್ರಂಥಿಯು ಇನ್ಸುಲಿನ್ ಎಂಬ ಹಾರ್ಮೋನನ್ನು ಉತ್ಪಾದಿಸುತ್ತದೆ. ಈ ಗ್ರಂಥಿಯ ಕೆಲಸದಲ್ಲಿ ವ್ಯತ್ಯಯ ಉಂಟಾದಾಗ ಅಥವಾ ಇನ್ಸುಲಿನ್ ಉತ್ಪಾದನೆ ಕಡಿಮೆಯಾದಾಗ ಮಧುಮೇಹ ರೋಗ ಬರುತ್ತದೆ. ಓಕೆ, ಸೊ ಮೇದೋಜೀರಕ ಗ್ರಂಥಿ ಅನ್ನೋದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ. ಈಗ ನೀವಿಲ್ಲಿ ನೋಡ್ಬೋದು, ಡಯಾಬಿಟಿಸ್ ನ್ಯೂನತೆ ಉಂಟಾಗುವಂತಹ ಭಾಗ ಯಾವುದು ಅಂದರೆ ಮೇದೋಜೀರಕ ಗ್ರಂಥಿ, ಇನ್ಸುಲಿನ್. ಸೊ ಅದನ್ನು ಚಿತ್ರದ ಸಮೇತ ನೀವು ನೋಡ್ಬೋದು. ಓಕೆ, ನೆಕ್ಸ್ಟು 133ನೇ ಪ್ರಶ್ನೆ, ಪ್ಲಾಸ್ಮೋಡಿಯಂ ದ್ವಿಗುಣಗೊಳ್ಳುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಮಾನವನ ದೇಹ, ಚರಂಡಿ, ನಿಂತ ನೀರು, ಸೊಳ್ಳೆಯ ದೇಹ. ಇಲ್ಲಿ ಸರಿಯಾದಂತಹ ಉತ್ತರ ಸೊಳ್ಳೆಯ ದೇಹ. ಸೊಳ್ಳೆಯ ದೇಹದಲ್ಲಿ ಪ್ಲಾಸ್ಮೋಡಿಯಂ ದ್ವಿಗುಣಗೊಳ್ಳುತ್ತದೆ. ಮಲೇರಿಯಾ ಪ್ರಕ್ರಿಯೆ ಹರಡುವಂತಹ ಒಂದು ವಿಷಯವನ್ನು ತಿಳ್ಕೊಂಡಾಗ ಪ್ಲಾಸ್ಮೋಡಿಯಂ ಎಲ್ಲಿ ದ್ವಿಗುಣಗೊಳ್ಳುತ್ತೆ ಅನ್ನೋದನ್ನು ಒಂದು ಚಿತ್ರದ ಸಮೇತ ನೋಡೋಣ. ಸೊ ಈಗ ನೀವು ಇಲ್ಲಿ ನೋಡ್ತಾ ಇರುವಂತಹದ್ದು ಮಲೇರಿಯಾ ಹರಡುವಿಕೆಯ ಚಕ್ರ. ಒಂದನೇ ಹಂತದಲ್ಲಿ ಏನಿದೆ, ಸೋಂಕಿತ ವ್ಯಕ್ತಿಯಿಂದ ರಕ್ತ ಹೀರುವಿಕೆ, ಅನಾಫಿಲಿಸ್ ಹೆಣ್ಣು ಸೊಳ್ಳೆ. ಓಕೆ, ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಏನು ಮಾಡುತ್ತೆ, ಸೋಂಕಿತ ವ್ಯಕ್ತಿಯಿಂದ ರಕ್ತ ಹೀರುವಿಕೆ. ಅನಂತರ ಎರಡನೇ ಹಂತದಲ್ಲಿ ಸೊಳ್ಳೆಯ ದೇಹದಲ್ಲಿ ಪ್ಲಾಸ್ಮೋಡಿಯಂ ದ್ವಿಗುಣಗೊಳ್ಳುವಿಕೆ. ಸೊ ಈಗ ಏನು ಪ್ರಶ್ನೆ ಕೇಳಿದ್ದಾರೆ, ಸೊ ಅದಕ್ಕೆ ಸರಿಯಾದ ಉತ್ತರ ಸೊಳ್ಳೆಯ ದೇಹ ಅನ್ನೋದಾಗುತ್ತೆ. ಅನಂತರ ಆರೋಗ್ಯವಂತನಿಗೆ ಕಚ್ಚುವಿಕೆ. ಅನಂತರ ಏನಾಗುತ್ತೆ, ಮಲೇರಿಯಾ ರೋಗ ಹರಡುವಂಥದ್ದು. ಆರೋಗ್ಯವಂತನ ರಕ್ತಕ್ಕೆ ಪ್ಲಾಸ್ಮೋಡಿಯಂ ಸೇರ್ಪಡೆಯಾಗಿ ಮಲೇರಿಯಾ ರೋಗ ಹರಡುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, 134ನೇ ಪ್ರಶ್ನೆ, ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಈಗ ಆರಂಭ ಆಗುತ್ತೆ. ಮೌಲ್ಯ ಶಿಕ್ಷಣ ಅಂತ ಅಂದ ತಕ್ಷಣ ಕೆಲವೊಂದಿಷ್ಟು ವಿಷಯಗಳನ್ನು ನಿಮಗೆ ಹೇಳಲೇಬೇಕು. 2019ರಲ್ಲಿ ಅಥವಾ 17ರಲ್ಲಿ ನಮಗೆ ಇದ್ದಂತಹ ಸಿಲೆಬಸ್ಗೆ ನಾವು ಎಸ್.ಕೆ. ಹೊಳೆಯಣ್ಣವರ ಪುಸ್ತಕವನ್ನು ಓದಿದರೆ ಸಾಕಾಗ್ತಿತ್ತು. ಆದರೆ ಇವಾಗ 2022ರ ಸಿಲೆಬಸ್ ಏನಿದೆ, ನೋಡೋದಕ್ಕೆ ಚಿಕ್ಕದು ಅಂತ ಅನಿಸುತ್ತೆ ಸಿಲೆಬಸ್, ಆದರೆ ಅದನ್ನು ಓದೋದಕ್ಕೆ ನಮಗೆ ಪುಸ್ತಕಗಳೇ ಲಭ್ಯ ಇಲ್ಲ ಕನ್ನಡ ಮಾಧ್ಯಮದಲ್ಲಿ. ಓಕೆ, ಇಗ್ನೋ ಅವರು ಬಿಟ್ಟಿರುವಂತಹ ಕೆಲವೊಂದಿಷ್ಟು PDFಗಳು ನಮಗೆ ಲಭ್ಯ ಆಗುತ್ತೆ, ಬಟ್ ಅದು ಪೂರ್ಣವಾಗಿ ಇಂಗ್ಲೀಷಲ್ಲಿದೆ ಮತ್ತು ಅದನ್ನು ನಾವು ಓದಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಆಗ್ತಿಲ್ಲ. ಸೊ ನೆಕ್ಸ್ಟು ಅದಕ್ಕೆ ಸಂಬಂಧಪಟ್ಟಂತೆ ಟ್ರಾನ್ಸ್ಲೇಟ್ ಮಾಡಿ ತರಗತಿಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಪುಸ್ತಕಗಳು ಯಾವುದಾದ್ರೂ ಲಭ್ಯ ಆಯಿತು ಅಂತ ಅಂದರೆ ಅದನ್ನು ಪರ್ಚೇಸ್ ಮಾಡಿ ತರಗತಿಯನ್ನು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಈಗ ಮೌಲ್ಯ ಶಿಕ್ಷಣದ ಪ್ರಶ್ನೆಗಳು ಯಾವ ರೀತಿ ಇತ್ತು ಅಂತ ನೋಡಿ. ಇದನ್ನು ನಾವು ಅರ್ಥೈಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ಓಕೆ, ಸೊ 134ನೇ ಪ್ರಶ್ನೆ, ಮಾನವ ಜೀವನದ ನೈತಿಕ ತತ್ವದಲ್ಲಿ ಉನ್ನತ ಮಟ್ಟದ ಉತ್ತಮ ನೈತಿಕ ಮಟ್ಟವನ್ನು ಸೂಚಿಸುವುದು ಯಾವುದು ಅಂತ ಇದೆ. ಇಲ್ಲಿ ಧನಾತ್ಮಕವಾದ ಅನ್ನೋದು ಸರಿ ಅಂತ ಅನಿಸುತ್ತೆ, ಅನಂತರ ಆಶಾವಾದ ಅನ್ನೋದು ಸರಿ ಅನಿಸುತ್ತೆ. ಆದರೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಇಲ್ಲಿ ಭೋಗವಾದ. ಓಕೆ, ಭೋಗವಾದ ಅನ್ನೋದು ಸರಿಯಾದಂತಹ ಉತ್ತರ. ಮಾನವ ಜೀವನದ ನೈತಿಕ ತತ್ವದಲ್ಲಿ ಉನ್ನತ ಮಟ್ಟದ ಉತ್ತಮ ನೈತಿಕ ಮಟ್ಟವನ್ನು ಸೂಚಿಸುವುದು ಭೋಗವಾದ. ಇದನ್ನು ಇಂಗ್ಲೀಷಲ್ಲಿ ಹೆಡೋನಿಸಮ್ ಅಂತ ಕರೀತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಚಿತ್ರವನ್ನು ನೋಡೋಣ. ಸೊ ಇಲ್ಲಿ ಧನಾತ್ಮಕವಾದ ಅಂತ ಅಂದರೆ ಏನು ಅಂತ ನೋಡೋಣ. ಸರಿಯಾದ ಉತ್ತರ ಭೋಗವಾದ. ಇಲ್ಲಿ ನಾಲ್ಕಕ್ಕೂ ಕೂಡ ಒಂದೊಂದು ಸೆಂಟೆನ್ಸಲ್ಲಿ ವಿವರಣೆ ಇದೆ. ಧನಾತ್ಮಕವಾದ ಅಂದರೆ ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಸೂಚಿಸುವಂಥದ್ದು. ಇನ್ನು ಭೋಗವಾದ ಅಂತ ಅಂದರೆ ಸುಖ ಮತ್ತು ಆನಂದದ ಅನ್ವೇಷಣೆಯನ್ನು ತಿಳಿಸುತ್ತೆ. ಆಶಾವಾದ ಅಂದರೆ ಸಕಾರಾತ್ಮಕ ದೃಷ್ಟಿಕೋನ ಮತ್ತು ಭರವಸೆ. ಇನ್ನು ನಿರಾಶಾವಾದ ಅಂತ ಅಂದರೆ ನಕಾರಾತ್ಮಕ ದೃಷ್ಟಿಕೋನ ಮತ್ತು ಹತಾಶೆ. ಓಕೆ, ಸೊ ಈಗ ಇದಿಷ್ಟು ಈ ನಾಲ್ಕು ಕಾನ್ಸೆಪ್ಟ್ ಬಗ್ಗೆ ಇರುವಂತಹ ಹೇಳಿಕೆಗಳಾಗಿರುತ್ತೆ. ಈ 134ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಭೋಗವಾದ. ನೆಕ್ಸ್ಟು 135ನೇ ಪ್ರಶ್ನೆ, ಉಪಯೋಗಾರ್ಹತಾವಾದ ವಾದದ ಪ್ರಕಾರ ಶಿಕ್ಷೆಯು ಪ್ರತಿನಿಧಿಸಿರುವುದು ಏನನ್ನ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉಪಯೋಗಾರ್ಹತಾವಾದದ ಪ್ರಕಾರ ಶಿಕ್ಷೆಯು ಪ್ರತಿನಿಧಿಸುವುದು ಪ್ರಜಾರಕ್ಷಣೆಯನ್ನು. ಓಕೆ, ಪ್ರಜಾರಕ್ಷಣೆಯನ್ನು ಪ್ರತಿನಿಧಿಸುತ್ತೆ. ಚಿತ್ರವನ್ನು ನೋಡೋಣ. ಸೊ ಇಲ್ಲಿ ಪಾಠ ಬೋಧನೆ, ದಂಡ ಪಾವತಿಸುವುದು, ಪ್ರಜಾರಕ್ಷಣೆ, ನಿರ್ಬಂಧಿಸುವುದು ಅಂತ ಇದೆ. ಪ್ರಜಾರಕ್ಷಣೆ ಸರಿಯಾದ ಉತ್ತರ ಆಗುತ್ತೆ. ಸಮಾಜವನ್ನು ಅಪರಾಧಿಗಳಿಂದ ರಕ್ಷಿಸುವುದು ಅನ್ನೋದು ಸರಿಯಾದ ಉತ್ತರ. ಇಲ್ಲಿ ಪಾಠ ಬೋಧನೆ ಅನ್ನೋದ್ರ ಕುರಿತಾಗಿ ವಿವರಣೆ ಏನಿದೆ ಅಂದರೆ, ಭವಿಷ್ಯದ ಅಪರಾಧಗಳನ್ನು ತಡೆಯಲು ಮತ್ತು ಸುಧಾರಿಸಲು ಶಿಕ್ಷಣ, ಇದು ಉಪಯೋಗಾರ್ಹತವಾದದ ಗುರಿ. ನೆಕ್ಸ್ಟು ದಂಡ ಪಾವತಿಸುವುದು ಕೇವಲ ಪ್ರತೀಕಾರಕ್ಕಾಗಿ ದಂಡ, ಇದು ಪ್ರಮುಖ ಉಪಯೋಗಾರ್ಹತಾವಾದದ ಗುರಿಯಲ್ಲ ಅಂತ ಇದೆ. ಇನ್ನು ನಿರ್ಬಂಧಿಸುವುದು ಅದೇ ತಪ್ಪನ್ನು ಮರುಕಳಿಸದಂತೆ ತಡೆಯುವುದು, ಅಂದರೆ ನಿರೋಧಕ, ಇದರ ಪ್ರಮುಖ ಗುರಿಯಾಗಿರುತ್ತೆ ಅಂತ ಕೊಟ್ಟಿದ್ದಾರೆ.
ಸೊ ಈಗ ನಾವು ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡಾಗಲೇ ನಮಗೆ ಈ ಕಾನ್ಸೆಪ್ಟ್ ಅರ್ಥ ಆಗೋದು. ಸೊ ನೋಟ್ಸನ್ನು ಪ್ರಿಪೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ, ನೋಡೋಣ, ಸಿಕ್ಕರೆ ನಿಮಗೆ ಅದನ್ನು ಪ್ರೊವೈಡ್ ಮಾಡ್ತೀನಿ. ನೆಕ್ಸ್ಟು ಮುಂದಿನ ಪ್ರಶ್ನೆ, 136ನೇ ಪ್ರಶ್ನೆ, ಜ್ಞಾನ ಮತ್ತು ನೈತಿಕ ಲಕ್ಷಣಗಳು ಇದರ ಸಾಧನ ಅಂತ ಕೊಟ್ಟಿದ್ದಾರೆ. ಜ್ಞಾನ ಮತ್ತು ನೈತಿಕ ಲಕ್ಷಣಗಳು ನೈತಿಕ ಬಹುಸಾಂಸ್ಕೃತಿಕತೆ ಅದರ ಒಂದು ಸಾಧನವಾಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಸಮಾಜದಲ್ಲಿ ವಿವಿಧ ಸಂಸ್ಕೃತಿ ಮತ್ತು ಮೌಲ್ಯಗಳನ್ನು ಗೌರವಿಸಲು ಜ್ಞಾನ ಮತ್ತು ನೈತಿಕ ಗುಣಗಳು ಅತ್ಯಗತ್ಯ. ಇದು ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡಲು ಸಾಧನವಾಗುತ್ತದೆ ಅನ್ನೋದು ವಿವರಣೆ ಇದೆ. ಇನ್ನು ಚಿತ್ರದಲ್ಲಿ ನೋಡೋದಾದರೆ ಇಲ್ಲಿ ಸಿಂಪಲ್ ಆಗಿ ನಿಮಗೆ ಉತ್ತರ ಅಷ್ಟೇ ಸಿಗುತ್ತೆ. ಜ್ಞಾನ ಮತ್ತು ನೈತಿಕ ಲಕ್ಷಣಗಳು ಇದರ ಸಾಧನ, ನೈತಿಕ ಬಹುಸಾಂಸ್ಕೃತಿಕತೆ. ನೆಕ್ಸ್ಟ್ 137ನೇ ಪ್ರಶ್ನೆ, ಇದರ ಪ್ರಕಾರ ಸಂತೋಷ ಮತ್ತು ಖುಷಿ ಪಡುವುದು ಆಂತರಿಕವಾಗಿ ಒಳ್ಳೆಯದು ಅಂತ ಇದೆ. ಸೊ ನಮಗೆ ಮೌಲ್ಯ ಶಿಕ್ಷಣದಲ್ಲಿ ಮೊದಲ ಅಧ್ಯಾಯ ಒಂದಿದೆ, theories of goodness ಅಂತ ಇದೆ. ಒಳ್ಳೆತನದ ಸಿದ್ಧಾಂತಗಳು ಅಂತ ಬರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದು. ಯಾವುದು ಸಂತೋಷ ಮತ್ತು ಖುಷಿ ಪಡುವುದನ್ನು ಆಂತರಿಕವಾಗಿ ಒಳ್ಳೆಯದು ಅಂತ ಭಾವಿಸುತ್ತೆ ಅಂದರೆ ಅದಕ್ಕೂ ಕೂಡ ಸರಿಯಾದ ಉತ್ತರ ಭೋಗವಾದ. ಸೊ ಇಲ್ಲಿ ನೀವು ಹಿಂದಿನ ಚಿತ್ರದಲ್ಲಿ ನೋಡ್ಬೋದು, ಒಂದು ನಿಮಿಷ, ಇಲ್ಲಿ ನೋಡಿ, ಭೋಗವಾದ ಅದಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ಏನು ಕೊಟ್ಟಿದ್ದಾರೆ, ಸುಖ ಮತ್ತು ಆನಂದದ ಅನ್ವೇಷಣೆ. ಸುಖ ಮತ್ತು ಆನಂದದ ಅನ್ವೇಷಣೆಯನ್ನೇ ಪರಮ ಗುರಿಯಾಗಿ ಇಟ್ಕೊಂಡಿರುವಂತಹ ತತ್ವ ಯಾವುದು ಅಂದರೆ ಅದು ಭೋಗವಾದ. ಓಕೆ, ಸೊ ನೆಕ್ಸ್ಟ್ ಇಲ್ಲೂ ಕೂಡ ಈ ಚಿತ್ರದಲ್ಲೂ ಅದೇ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸಂತೋಷ ಮತ್ತು ಆನಂದವೇ ಜೀವನದ ಪರಮ ಗುರಿ ಮತ್ತು ಅತ್ಯುನ್ನತ ಒಳಿತು ಎಂದು ಪ್ರತಿಪಾದಿಸುವಂತಹ ತತ್ವವನ್ನು ಭೋಗವಾದ ಅಂತ ಕರಿತೀವಿ. ಇನ್ನು 138ನೆಯ ಪ್ರಶ್ನೆ, ಭಾರತೀಯ ತತ್ವಶಾಸ್ತ್ರದ ಸಾಂಪ್ರದಾಯಿಕ ಶಾಲೆ ಆರ್ಥೋಡಾಕ್ಸ್ ಸ್ಕೂಲ್ ಅಂತ ನಾವು ಯಾವುದನ್ನು ಕರಿತೀವಿ ಅಂತ ಕೇಳಿದ್ದಾರೆ. ಸರಿಯಾದಂತಹ ಉತ್ತರ ಯಾವುದಾಗತ್ತೆ? ವೇದಾಂತ. ಓಕೆ, ನೆಕ್ಸ್ಟು ವಿವರಣೆ ಇದೆ. ವೇದಗಳ ಪ್ರಾಮಾಣ್ಯವನ್ನು ಒಪ್ಪುವ ಶಾಲೆಗಳನ್ನು ಆಸ್ತಿಕ ಅಥವಾ ಸಾಂಪ್ರದಾಯಿಕ ಶಾಲೆ ಎನ್ನಲಾಗುತ್ತದೆ. ವೇದಾಂತ ಇವುಗಳಲ್ಲಿ ಒಂದು. ಚಾರ್ವಾಕ, ಬೌದ್ಧ ಮತ್ತು ಜೈನ ಧರ್ಮಗಳು ವೇದಗಳನ್ನು ಒಪ್ಪದ ಕಾರಣ ಅವುಗಳನ್ನು ನಾಸ್ತಿಕ ಅಥವಾ ಅಸಾಂಪ್ರದಾಯಿಕ ಶಾಲೆಗಳು ಎಂದು ಕರೆಯಲಾಗುತ್ತದೆ. ಸೊ ಇಲ್ಲಿ ಸಾಂಪ್ರದಾಯಿಕ ಶಾಲೆಗಳು ಯಾವುದು, ಅಸಾಂಪ್ರದಾಯಿಕ ಶಾಲೆಗಳು ಯಾವುದು ಅಂತ ತಿಳ್ಕೊಂಡಿರಬೇಕು. ಅದ್ರ ಕುರಿತಾಗಿ ಪ್ರಶ್ನೆ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ಕೊಳ್ಬೋದು ನೀವು. ಸಾಂಪ್ರದಾಯಿಕ ಶಾಲೆಗಳು ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸ ಇವಿಷ್ಟು ಏನಾಗ್ತವೆ ಸಾಂಪ್ರದಾಯಿಕ ಶಾಲೆಗಳು. ಭಾರತೀಯ ತತ್ವಶಾಸ್ತ್ರ ಅಂತ ಇದೆ. ಸೊ ಅದರಲ್ಲಿ ಇವೆರಡು ವಿಧಗಳನ್ನು ನಾವು ನೋಡ್ತೀವಿ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ವೇದಾಂತ.
ಇನ್ನು 139ನೇ ಪ್ರಶ್ನೆ, ನೈತಿಕ ಸಂಹಿತೆಯನ್ನು ಸ್ವ ಇಚ್ಛೆಯಿಂದ ಮತ್ತು ತೃಪ್ತಿದಾಯಕವಾಗಿ ಅನುಸರಿಸುವಂತಹ ಪ್ರವೃತ್ತಿಯನ್ನು ನಾವು ಏನಂತ ಕರಿತೀವಿ ಅಂದರೆ ನೈತಿಕ ಸ್ಥಿರತೆ ಅಂತ ಕರಿತೀವಿ. ವಿವರಣೆ: ಒಬ್ಬ ವ್ಯಕ್ತಿಯು ಯಾವುದೇ ಒತ್ತಡವಿಲ್ಲದೆ ತನ್ನ ನೈತಿಕ ಮೌಲ್ಯಗಳಿಗೆ ಬದ್ಧನಾಗಿರುವುದನ್ನು ಅವನ ಮಾನಸಿಕ ಅಥವಾ ಅಹಂಬಲದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇನ್ನು ನೀವು ಚಿತ್ರದಲ್ಲಿ ನೋಡೋದಾದರೆ ನೈತಿಕ ಸ್ಥಿರತೆ ಜೀವನದ ಅಡಿಪಾಯ. ಅದರ ಪ್ರಮುಖ ಲಕ್ಷಣಗಳು ಏನೇನು ಅಂತ ಅಂದರೆ ಸಮೃದ್ಧ ಮತ್ತು ಶಾಂತಿಯುತ ಜೀವನ ಮಾಡೋದು, ಜೊತೆಗೆ ಪ್ರಾಮಾಣಿಕತೆ ಮತ್ತು ನಂಬಿಕೆ, ಸಹಾನುಭೂತಿ ಮತ್ತು ದಯೆ, ಜೊತೆಗೆ ದೃಢವಾದ ಮೌಲ್ಯಗಳು, ಜವಾಬ್ದಾರಿ ಮತ್ತು ಕರ್ತವ್ಯ, ನ್ಯಾಯ ಮತ್ತು ಸತ್ಯ. ಇವುಗಳನ್ನು ನಾವು ನೈತಿಕ ಸ್ಥಿರತೆಯ ಲಕ್ಷಣಗಳು ಅಂತ ಪರಿಗಣಿಸ್ತೀವಿ. ಇನ್ನು ನೆಕ್ಸ್ಟು ಯೋಗ ಶಿಕ್ಷಣದ ಕುರಿತಾಗಿ ಒಂದು ಪ್ರಶ್ನೆ ಇದೆ. ಯೋಗ ಕ್ರಿಯೆಯಲ್ಲಿ ಉಸಿರನ್ನು ಹೊರತೆಗೆಯುವುದು ಅಂತ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಉಸಿರನ್ನು ಹೊರಬಿಡುವುದು ಅಂತ ಅಂದರೆ ರೇಚಕ. ಓಕೆ, ಸರಿಯಾದ ಉತ್ತರ ಯಾವುದಾಗುತ್ತಿಲ್ಲಿ? ರೇಚಕ. ಪ್ರಾಣಾಯಾಮದಲ್ಲಿ ಮೂರು ಮುಖ್ಯ ವಿಧಗಳಿದೆ, ಅಂದರೆ ಕ್ರಿಯೆಗಳಿದೆ, ಪೂರಕ, ರೇಚಕ ಮತ್ತು ಕುಂಭಕ ಅಂತ. ಹೌದಾ? ಸೊ ಇಲ್ಲಿ ನೋಡಿ, ರೇಚಕ ಅಂದರೆ ಉಸಿರನ್ನು ಹೊರತೆಗೆಯುವುದು ಅಂತ ಅರ್ಥ. ಹಾಗಾದರೆ ನೀವು ಇಲ್ಲಿ ನೋಟ್ ಮಾಡ್ಕೊಳ್ಬೇಕು, ಪೂರಕ ಅಂದರೆ ಏನು? ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು. ರೇಚಕ ಅಂತ ಅಂದರೆ ಉಸಿರನ್ನು ಹೊರಬಿಡುವುದು. ಕುಂಭಕ ಅಂದರೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವುದು. ಸೊ ಇದ್ರ ಮೇಲೆ ನಮಗೆ ಪ್ರಶ್ನೆ ಆಗಿದೆ, 2017-19ರಲ್ಲೂ ಕೂಡ ಪ್ರಶ್ನೆ ಆಗಿದೆ, ನೋಟ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಏನಾಗಿತ್ತು, ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಾಗಿತ್ತು. ಸೊ ಇದಕ್ಕೆ ಸಾಧ್ಯವಾದಷ್ಟು ವಿವರಣೆಯನ್ನು ಆ್ಯಡ್ ಮಾಡಿ, ಸೂಕ್ತವಾದಂತಹ ಚಿತ್ರಗಳನ್ನು ಆ್ಯಡ್ ಮಾಡಿ ನಿಮಗೆ ತರಗತಿಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದೆ. ಸೊ ಚಿತ್ರಗಳನ್ನು ಯಾಕೆ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡಂಗಾಗತ್ತೆ ಮತ್ತು ಸ್ಪಷ್ಟತೆ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮೆಲ್ಲರ ಸಹಕಾರ ಕೂಡ ಚೆನ್ನಾಗಿದೆ, ತುಂಬ ಖುಷಿಯಾಯಿತು ನಿಮ್ಮ ಕಮೆಂಟ್ಸ್ಗಳನ್ನು ನೋಡಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಸೆಷನ್ನಲ್ಲಿ 2022ರ ಕಂಪ್ಯೂಟರ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.